ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೈಲಹೊಂಗಲ ತಾಲೂಕಿನ ಬೆಳವಡಿಯ ಗ್ರಾಮದಲ್ಲಿ ಇಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಲಾಯಿತು. ಈ ಒಂದು ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು ಹಾಗೂ ಶಿಕ್ಷಕ ಶಿಕ್ಷಕಿಯರು ಹಾಗೂ ಅನೇಕ ಗಣ್ಯಮಾನ್ಯರು ಮತ್ತು ಗುರು ಹಿರಿಯರು ಎಲ್ಲರೂ ಸೇರಿಕೊಂಡು ಈ ಒಂದು ಸ್ವಾತಂತ್ರ್ಯೋತ್ಸವವನ್ನು ಅತಿ ಅದ್ದೂರಿಯಾಗಿ ಆಚರಿಸಿದರು. ಗ್ರಾಮದ ಪ್ರತಿಯೊಂದು ಗಲ್ಲಿ ಗಲ್ಲಿಗಳಲ್ಲಿಯೂ ಕೂಡ ರಾಷ್ಟ್ರಧ್ವಜವನ್ನು ಹಾರಿಸುವುದರ ಮುಖಾಂತರವಾಗಿ ಅತಿ ಅದ್ದೂರಿಯಾಗಿ ಈ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿದರು.
ಜೈ ಜೈವಾಗಲಿ, ಜೈವಾಗಲಿ. ಮಾತರಂ, ಮಾತರಂ.
ಕಿತ್ತೂರು ಕರ್ನಾಟಕ ಸೇನೆಯ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಸವಿತಾ ಆರ್ ಪಾಟೀಲ್, ವರ್ತುಲದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸಂಗೀತ್ ಕ- ಕೆನೇಕರ್ ಹಾಗೂ ಚೌಬಾರಿ ಬಯಲಿನಲ್ಲಿ ವೇದಮೂರ್ತಿ ರಾಚಯ್ಯ ಸ್ವಾಮಿ ರುಟೇನವರ್ ಮಠ್ ಹಾಗೂ ಧ್ವಜಾರೋಹಣ ನೆರವೇರಿಸಿದರು.
ಕ್ಲಾಪ್ಸ್ ಹಾಕೊಳ್ಳಿ.
Punjab Sindhu Gujarat Maratha Dravida Utkal Vanga Vindhya Himachal Yamuna Ganga Uchchal ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತಾ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
ಕೊನೆಯದಾಗಿ ಗ್ರಾಮ ಪಂಚಾಯಿತಿ ಆವರಣದ ಮುಂಭಾಗದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಂದ್ರಶೇಖರಯ್ಯ ಕಾರಿಮನಿ ಧ್ವಜಾರೋಹಣವನ್ನು ನೆರವೇರಿಸಿದರು. ಈ ಒಂದು ಸಂದರ್ಭದಲ್ಲಿ ನಮ್ಮ ವಾಹಿನಿಯೊಂದಿಗೆ ಶ್ರೀ ಚಂದ್ರಶೇಖರಯ್ಯ ಕಾರಿಮನಿಯವರು ಮಾತನಾಡಿದ್ದು ಹೀಗೆ.
ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಆ, ಶುಭಾಶಯಗಳು. ಇವತ್ತಿನ ದಿನ ಸ್ವಾತಂತ್ರ್ಯಕ್ಕೆ ಸ್ವಾತಂತ್ರ್ಯದ ಆ, ದಿನಾಚರಣೆ ಅಂಗವಾಗಿ ಬೆಳವಡಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ನಾವು ಉತ್ಸವನ ಆಚರಣೆ ಮಾಡಿದೆವು. ಈ ಸ್ವಾತಂತ್ರ್ಯ ಸಿಗಲಿಕ್ಕೆ ಭಾರತಾದ್ಯಂತ ಸಾಕಷ್ಟು ಹಿರಿಯರು ತಮ್ಮ ತ್ಯಾಗ ಬಲಿದಾನದಿಂದ ಈ ಸ್ವಾತಂತ್ರ್ಯವನ್ನು ನಮಗೆ ದಕ್ಕಿಸಿಕೊಟ್ಟಿದ್ದಾರೆ.
ಇದನ್ನು ನಾವು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಬೇಕು. ಯಾಕಂದ್ರೆ ಇವತ್ತಿನ ಈ ಸ್ವಾತಂತ್ರ್ಯವನ್ನು ಸರಿ ದುರುಪಯೋಗ ಮಾಡುವುದೇ ಜಾಸ್ತಿ ಆಗ್ತಾ ಇದೆ. ಅದಕ್ಕಾಗಿ ಈ ಸ್ವಾತಂತ್ರ್ಯ ಕೊಟ್ಟಂತ ಮಹಿಳೆಯರಿಗೆ ನಾವು ಎಷ್ಟು ಹೇಳಿದ್ರು ಆ, ಕಡಿಮೆ ಧನ್ಯವಾದಗಳನ್ನು. ಯಾಕಂತಂದ್ರ ಸ್ವಾತಂತ್ರ್ಯ ಸಿಕ್ಕಾಗ ನಮಗೆ ಮಲಿನ ಸ್ಥಿತಿ, ಬ್ರಿಟಿಷರಿಂದ ನಮಗೆ ಬಂದಂತ ಈ ಸ್ವಾತಂತ್ರ್ಯವನ್ನು ಸರಿಯಾದ ರೀತಿ ಬಳಕೆ ಆಗ್ತಾ ಇಲ್ಲ. ಈ ಸ್ವಾತಂತ್ರ್ಯಕ್ಕಾಗಿ ಸಾಕಷ್ಟು ಅವರು ತಮ್ಮ ಜೀವ ಕಳ್ಕೊಂಡಾಗ ನಾವೇನ್ ಮಾಡ್ಬೇಕಾಗ್ತಿತ್ತು, ಅದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡು ಈ ಒಂದು ಭಾರತ ದೇಶವನ್ನು ಜಗತ್ತಿನಲ್ಲಿ ಮುನ್ನಡೆಸಿ ಆ, ಒಳ್ಳೆಯ ಒಂದು ದೇಶವನ್ನಾಗಿ ಮಾಡಕ ಎಲ್ಲರೂ ಶ್ರಮ ವಹಿಸಬೇಕು. ಅದಕ್ಕಾಗಿ ಇವತ್ತಿನ ದಿನ ಭಾರತ ದೇಶ ನಾಲ್ಕನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. ಎಲ್ಲರ ಈಗಿನ ರಾಜಕೀಯ ಧುರೀಣರ ಒಂದು ಮತ್ತು ಪ್ರಧಾನಮಂತ್ರಿ ಅವರ ಒಂದು ಪ್ರಯತ್ನದಿಂದ ಜಗತ್ತಿನಲ್ಲಿ ಇದು ಒಳ್ಳೆಯ ಆರ್ಥಿಕತೆಯನ್ನು ಹೊಂದಿರುವಂತಹ ದೇಶವಾಗಿ ಕಾಣ್ತಾ ಇದೆ. ಅದಕ್ಕೆ ನಮ್ಮೆಲ್ಲರ ಸಾರ್ವಜನಿಕ ನಾಗರಿಕರೆಲ್ಲರ ಕೊಡುಗೆ ಸಾಕಷ್ಟು ಇರಬೇಕು. ಮುಂದಿನ ದಿನ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ದೇಶವನ್ನು ಮುನ್ನಡೆಸಲು ಎಲ್ಲರೂ ಕೈ ಜೋಡಿಸಬೇಕು. ಯಾವುದು ಜಾತಿ ಮತ ಪಂಥ ಅನ್ನದೆ ಈ ದೇಶವನ್ನು ಮುನ್ನಡೆಸಿದರೆ ಈ ದೇಶ ಜಗತ್ತಿನಲ್ಲಿ ಇನ್ನೂ ಒಂದು ಒಂದು ಹಂತ ಎರಡು ಹಂತದಲ್ಲಿ ಆರ್ಥಿಕ ಸ್ಥಿತಿಯಲ್ಲಿ ಮುನ್ನಡೆಯಲಿಕ್ಕೆ ಸಾಧ್ಯವಾಗ್ತದೆ. ಈಗಾಗಲೇ ನಾವು ಸಾಕಷ್ಟು ನೋಡ್ತಾ ಇದ್ದೇವೆ, ಹೆಂಗ ಬೆಳವಣಿಗೆ ಆಗ್ತದೆ, ಆರ್ಥಿಕ ಸ್ಥಿತಿ ಬೆಳವಣಿಗೆ ಆಗಿದೆ ಅನ್ನುವಂಥದ್ದನ್ನು ನಾವು ಸ- ದಿನನಿತ್ಯ ನೋಡ್ತಾ ಇದ್ದೇವೆ. ಅದಕ್ಕೆ ಪ್ರತಿಯೊಂದು ಹಳ್ಳಿ ಶಹರದಲ್ಲಿಯೂ ಸಹ ಈ ಒಂದು ಸ್ವಾತಂತ್ರ್ಯದ ಉಪಯೋಗವನ್ನು ಮಾಡಿಕೊಳ್ಬೇಕು. ಮ- ಮತ್ತೆ ಜೊತೆಗೆ ಈ ದೇಶವನ್ನು ಮುನ್ನಡೆ ಮುನ್ನಡೆಸಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ಇವತ್ತಿನ ಸ್ವಾತ ಈ ಸ್ವಾತಂತ್ರ್ಯ ಆ, ತಂದಂತ ಎಲ್ಲ ಮಹಿಳೆಯರಿಗೂ, ಅದರಲ್ಲಿ ಸುಭಾಷ್ ಚಂದ್ರ ಬೋಸ್, ಬಾಲಗಂಗಾಧರ ತಿಲಕ್, ಬಿಪಿನ್ ಬಿಪಿನ್ ಚಂದ್ರ ಪಾಲ್, ಆ, ಲಾಲಾ ಲಜಪತ್ ರಾಯ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಮುಂತಾದ ಇವರ ತ್ಯಾಗಗಳು. ಯಾಕಂದ್ರೆ ಸಣ್ಣ ಸಣ್ಣ ವಯಸ್ಸಿನಲ್ಲಿ ಅವರು ತಮ್ಮ ಒಂದು ಜೀವನ ತೆತ್ತರು. ಆ ಶೂರ ಸಂಗೊಳ್ಳಿ ರಾಯಣ್ಣ, ಕಿತ್ತೂರ ಚೆನ್ನಮ್ಮ, ಈ ಹಲವಾರು ನಾಯಕರು ತಮ್ಮ ಬಲಿದಾನ ನೀಡಿದ್ದಕ್ಕಾಗಿ ಈ ಸ್ವಾತಂತ್ರ್ಯವನ್ನು ನಾವು ಅನುಭವಿಸ್ತಾ ಇದ್ದೇವೆ. ಅದನ್ನ ಸರಿಯಾಗಿ ಅನುಭವಿಸಿ ನಾವು ಒಳ್ಳೆಯ ಒಂದು ಜೀವನ ಕಂಡುಕೊಳ್ಬೇಕಂತ ಎಲ್ಲರಿಗೂ ಒಂದು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಧನ್ಯವಾದ ಸರ್.
ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವಕ್ಕೆ ನಾಡಿನ ಜನತೆಗೆ ಶುಭಾಶಯಗಳು.
ಇವತ್ತಿನ ದಿನ ನಾವೆಲ್ಲರೂ ಆ, ಸ್ವತಂತ್ರವಾಗಿ ಜೀವಿಸಲು ಕಾರಣ ಏನಂತಂದ್ರ ಸಾಕಷ್ಟು ಮಹಿಳೆಯರ ತ್ಯಾಗ ಬಲಿದಾನ ಮಾಡಿದ್ದಾರೆ. ಉದಾಹರಣೆಗೆ ಮಹಾತ್ಮ ಗಾಂಧೀಜಿಯವರ ಅಹಿಂಸಾವಾದ ಇರ್ಬೋದು, ಭಗತ್ ಸಿಂಗ್ ಅವರ ಧೈರ್ಯ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರ ಸಂಕಲ್ಪ ಇರ್ಬೋದು. ಇನ್ನು ಹತ್ತು ಹಲವಾರು ಮಹಿಳೆಯರು ಸ್ವತಂತ್ರಕ್ಕಾಗಿ ಹೋರಾಡಿ ನಮಗೆ ಸ್ವತಂತ್ರ ತಂದು ಕೊಟ್ಟಿದ್ದಾರೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಆಕ್ಚುಲಿ ಸ್ವತಂತ್ರ ಬಗ್ಗೆ ಎರಡು ಮಾತು ಹೇಳ್ಬೇಕಂದ್ರ, ಮುಖ್ಯವಾಗಿ ಸ್ವಚ್ಛತೆ ಬಗ್ಗೆ ನಾ ಆಗ್ಲೇನೆ ಹೇಳ್ಬೇಕಾಗಿತ್ತು. ಈ ಸ್ವತಂತ್ರ ಸಿಕ್ಕಿದ ಅಂತ ಹೇಳ್ಬಿಟ್ಟು ಎಲ್ಲಿ ಬೇಕಾದಲ್ಲಿ ಕಸ ಒಗೆಯೋದು, ಆ ಆ, ಯಾ- ಒಂದು ಜವಾಬ್ದಾರಿ ಇಲ್ದಿರೋ ತರ. ಆ ಈಗ ನಾವು ನೋಡಿರ್ಬೋದು ಈ ಯುವ ಜನತೆ ಆ, ಯಾವ ದಿಶೆಯಲ್ಲಿ ಹೊಂಟದ. ಯಾಕಂದ್ರ ಸ್ವತಂತ್ರ ಸಿಕ್ಕಿದವ್ರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಕಂಟ್ರೋಲ್ ಅವ್ರ ಮ್ಯಾಗ.
ಆ ಇದು ಇದು ಒಂದೇ ಅಲ್ಲ, ಮುಖ್ಯವಾಗಿ ಸ್ವಚ್ಛತೆಯಲ್ಲಿ ಹೇಳ್ಬೇಕಪ್ಪ ಅಂದ್ರೆ ಮೊದಲು ಮ- ವ್ಯಕ್ತಿ ವೈಯಕ್ತಿಕ ಸ್ವಚ್ಛತೆ, ಅವರ ಮನೆತನದ ಸ್ವಚ್ಛತೆ ಮತ್ತು ಸಮುದಾಯ ಸ್ವಚ್ಛತೆ. ಎಲ್ಲವೂ ಸ್ವಚ್ಛ ಇರ್ತದ. ಎಲ್ಲಿ ಸ್ವಚ್ಛ ಇರ್ತದಲ್ಲ ಅಲ್ಲಿ ಎಲ್ಲ ಸಮೃದ್ಧಿನೂ ಇರ್ತದ ಅಂತ ಹೇಳ್ತಾ, ಸ್ವಚ್ಛತೆಗೆ ನಾವು ಮೊದಲು ಪ್ರಾಧಾನ್ಯತೆ ಕೊಟ್ಟು ಆ, ನಮ್ಮ ಹಳ್ಳಿಯನ್ನ ಸ್ವಚ್ಛ ಇಟ್ಕೊಳ್ಳೋಣ ಅಂತ ಹೇಳ್ತಾ ಹೇಳ್.
ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯದ ದಿನಾಚರಣೆಗೆ ಹಾರ್ದಿಕ ಶುಭಾಶಯಗಳು.
ಹಾಗೂ ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಶ್ರೀಮತಿ ಸಂಗೀತಾ ಕಿನೇಕರ್ ಹಾಗೂ ಸದಸ್ಯರಾದ ರೇಣುಕಾ ಕುರಿ, ಯಲ್ಲಪ್ಪ ಭಾರ್ಗಿ, ಶ್ರೀಮತಿ ಸುಮಂಗಲಾ ಪರಮನಾಯ್ಕರ್ ಹಾಗೂ ಸಾರಾಬಿ ಹಾದಿಮನಿ, ಬನಸಪ್ಪ ತೇಗಾವಿ, ದುರ್ಗವ್ವ ಕಪ್ರಿ, ಮಾಂತಕ್ಕ ಗುಡ್ಡದಮಠ್, ವಿಶ್ವನಾಥ್ ಕರಿಕಟ್ಟಿ, ಕೌಸರ್ ಸಂಗ್ರಸ್ಕೊಪ್, ಗಜಾನನ ರಾನೋಜಿ, ಸಿದ್ದಪ್ಪ ನಂದಿಹಳ್ಳಿ, ದುರ್ಗವ್ವ ಮಾದರ್ ಪಾಲ್ಗೊಂಡಿದ್ದರು.